Chandan Shetty ಮನೆಯಲ್ಲಿ ಗಲಾಟೆ ಅಂತೂ ಆಗಿದೆ ಅಂತಾನೆ ಹೇಳ್ಬೋದು. ಏಕೆಂದ್ರೆ chandan Shetty ಹಾಗೂ niveditha Gowda ಅವರ ಮಧ್ಯೆ ಇದೀಗ ಬಿರುಕು ಕಂಡು ಡಿವೋರ್ಸ್ ಕೂಡ ಆಯಿತು. ಸೊ ಮಕ್ಕಳ ಒಂದು ಭವಿಷ್ಯ ಹಾಳಾಯಿತು ಅಂತ ಮನೆಯಲ್ಲಿ ಕುಟುಂಬಸ್ಥರು ಕಣ್ಣೀರನ್ನು ಹಾಕಿರೋದಂತೂ ನಿಜ. ಆದ್ರೆ ಇವರಿಗೆ ಮತ್ತೊಂದು ಮದುವೆ ಮಾಡಬೇಕು ಅನ್ನುವ ಒಂದು ಮಾತು ಕೂಡ ನಡೀತಾ ಇದೆ ಆ, ಕುಟುಂಬದ ಆಪ್ತ ವಲಯದಲ್ಲಿ. ಸೊ chandan Shettyಗೆ ಮದುವೆ ಮಾಡುವ ಒಂದು ಪ್ಲಾನ್ ಕೂಡ ನಡೀತಾ ಇತ್ತು. ಸೊ ಈ ಒಂದು ವಿಚಾರ chandan Shetty ಅವರ ಕಿವಿಗೆ ಬಿದ್ದ ತಕ್ಷಣ ನಿಜಕ್ಕೂ ಶಾಕ್ ಆಗಿದ್ದಾರೆ. ನಾನು ಒಂದು ಮದುವೆಯನ್ನ ಆಗಿ ಸೊ ಈ ಒಂದು ನೋವನ್ನ ಅನುಭವಿಸ್ತಾ ಇದ್ದೀನಿ. ಸೊ ನನಗೆ ಮನೆ ಮದುವೆ ಬೇಡ, ಈ ರೀತಿ ನಾನು ನೋವು ಅನುಭವಿಸೋಕೆ ನನಗೆ ಮತ್ತೆ ಇನ್- ಇಷ್ಟ ಆಗಲ್ಲ, ನನಗೆ ಮದುವೆನೇ ಬೇಡ ಅಂತ ಮನೆಯಲ್ಲಿ ಅವರ ಅಪ್ಪ ಅಮ್ಮನ ಬಳಿ chandan Shetty ಗಲಾಟೆಯನ್ನ ಮಾಡಿದ್ದಾರೆ. ಸೊ ಆಪ್ತರು ಈತನನ್ನ ಸಮ- ಏನು chandan Shetty ಅವರನ್ನ ಸಮಾಧಾನ ಮಾಡಿದ್ದಾರೆ. ಸೊ ಮದುವೆ ಆಗಿ ನಿನ್ನ ಭವಿಷ್ಯವನ್ನ ನೀನು ರೂಪಿಸ್ಕೋ, ಸೊ ಏನು ಮಾಡಂಗಿಲ್ಲ, ಕೆಟ್ಟ ಕಾಲ ಅನ್ನುವ ಮಾತು ಆ, ಹೇಳಿದ್ದಾರೆ. ಸೊ ಆದ್ರೂ ಕೂಡ chandan Shetty ಅವರು ಈ ಒಂದು ಮದುವೆಗೆ ಒಪ್ತಾ ಇಲ್ಲ. ಸೊ ಮನೆಯವರು ಕುಟುಂಬಸ್ಥರು ಕೂಡ ಮದುವೆ ಬಗ್ಗೆ ಮಾತುಕತೆ ಚರ್ಚೆ ಕೂಡ ನಡೀತಾ ಇದೆ. ಸದ್ಯ ಇದೀಗ ಆ, niveditha Gowda ಅವರು chandan Shetty ಅವರು ಬೇರೆ ಬೇರೆ ಆಗಿದ್ದಾರೆ. ಸೊ ಅನನ್ಯವಾಗಿ ಜೀವನವನ್ನ ನಡೆಸಿದ್ರು. ಐದು ವರ್ಷ ಪ್ರೀತಿಸಿ ಮದುವೆ ಆಗಿದ್ದ chandan Shetty. So ದಿಢೀರ್ ಈ ಒಂದು ವಿಚ್ಛೇದನಕ್ಕೆ ನಿಜಕ್ಕೂ ಅಭಿಮಾನಿಗಳೇ ಶಾಕ್ ಆಗಿದ್ದಾರೆ. ಸೊ ಎಲ್ಲ ಒಂದ್ ಕಡೆ ಆ ಮಕ್ಕಳ ಭವಿಷ್ಯ ಹೀಗಾಯ್ತಲ್ಲ ಎಂದು ಕಣ್ ಕೊರಗುತ್ತಿರುವ ಅಪ್ಪ ಅಮ್ಮನಿಗೆ chandan Shetty ಅವರು ಈ ರೀತಿ ಮಾಡಿದ್ದು ಸರಿನಾ? ಸೊ ಮದುವೆ ಎಲ್ಲ ಇಲ್ಲ ಅಂದ್ರೆ ಎಲ್ಲ ಅಭಿಮಾನಿಗಳು ಹೇಳೋದೇಂದ್ರೆ chandan Shetty ಹಾಗೂ niveditha ಜೋಡಿ ಸೂಪರ್ ಆಗಿದೆ, ಸೊ ಕ್ಯೂಟ್ ಕಪಲ್, ಇವರು ಒಂದಾಗ್ಲಿ, ಮತ್ತೆ ಇವರು ಜೀವನವನ್ನು ನಡೆಸಲಿ ಅಂತಾನೆ ಹೇಳ್ತಾರೆ. ಸೊ ಏನೋ ಒಂದು ಸಣ್ಣ ತಪ್ಪು, ಸೊ ಅವರು ಕೂಡ ಏ, ಅವರ ಮನಸ್ಸಲ್ಲೇ ಇದೆ. ಸೊ ಅದನ್ನ ಹೇಳ್ಕೊಳಕ್ಕೆ ಯಾರಿಗೂ ಕೂಡ ಇಷ್ಟಪಟ್ಟಿಲ್ಲ. ಸೊ ಆ ಒಂದು ನೋವಿನಿಂದ ಹೊರ- ಹೊರಬಂದು chandan Shetty ಮತ್ತೊಮ್ಮೆ ಮದುವೆ ಆಗ್ತಾ ಆಗ್ತಾರೆ ಎಂಬುದನ್ನ ಕಾದ್ ನೋಡಬೇಕು. ಯಾರು ಕೂಡ ಒಬ್ಬ ಜೀವನದಲ್ಲಿ ಒಬ್ಬ ವ್ಯಕ್ತಿ ಸಿಂಗಲ್ ಆಗಿ ಇರೋಕ್ಕೆ ಸಾಧ್ಯ ಇಲ್ಲ. ಸೊ ಯಾವ್ದಾದ್ರು ಒಂದು ದೇವರು ಒಳ್ಳೆಯ ಶಕ್ತಿಯನ್ನ ಕೊಟ್ಟೆ ಕೊಡ್ತಾನೆ. ಸೊ ಆ ಒಂದು ನಿಟ್ಟಿನಲ್ಲಿ ಮದೆ ಮನೆಯವರು ಆ, ಮಗನನ್ನ ಈ ರೀತಿ ಪರಿಸ್ಥಿತಿ ಬಂತಲ್ಲ ಎನ್ನುವ ಕೊರಗನ್ನ ಕೂಡ ಕಾಣ್ತಾ ಇದ್ದಾರೆ. ಸೊ ಆತನಿಗೆ ಒಂದು ಮದುವೆ ಮಾಡಿಸಿದ್ರೆ ಅವನಿ ಅವರ ಮನೆಯವರು ಕೂಡ ಖುಷಿಯಾಗಿರ್ತಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಮನೆಯವರು ಮದುವೆ ಆ ಬಗ್ಗೆ ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ. ಸೊ ಏನಾದರೂ ಮನೆಯವರು ಒಪ್ಪಿಗೆ ಆ, ಒಂದು ಆತನ chandan Shetty ಅವರನ್ನ ಒಪ್ಪಿಸಿ ಮದುವೆ ಮಾಡುವ ಸಾಧ್ಯತೆ ಕೂಡ ಇದೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ವೀಕ್ಷಕರೇ. ಆದಷ್ಟು ಬೇಗ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೆ. Thank you.